ಸ್ನೇಹಿತರೆ, ಈಗ ಗುತ್ತಿಯಲ್ಲಿದ್ದೀವಿ. ಗುತ್ತಿ ಇಲ್ಲಿಂದ ಆಟೋ ಸ್ಟ್ಯಾಂಡಿಗೆ ಬಂದಿದ್ದೀವಿ. ನೋಡಿ, ಆಂಧ್ರದಲ್ಲಿ ಆಟೋ ಯಾವ ರೀತಿ ಇದೆ ಅಂತೇಳಿ. ಸ್ನೇಹಿತರೆ, ರಾತ್ರಿ 11:20ಕ್ಕೆ ಟ್ರೈನ್ ಹತ್ತಿದ್ದು. ಈಗ ಸುಮಾರು 5 ಗಂಟೆ ಆಗಿದೆ ಬೆಳಿಗ್ಗೆ. ಈಗ ನಾವು ಆಂಧ್ರ ಪ್ರದೇಶದ ಗುತ್ತಿ ಅನ್ನುವಂಥ ಸ್ಥಳಕ್ಕೆ ಬಂದಿದ್ದೀವಿ. ಅಲ್ಲಿಂದ ಆಟೋದಲ್ಲಿ ಈಗ ಹೋಗ್ತಾ ಇದ್ದೀವಿ. ರೈಲ್ವೆ ಸ್ಟೇಷನಿಂದ ಹಿಂಭಾಗಕ್ಕೆ ಬಂದರೆ ಅಲ್ಲಿ ಆಟೋ ಸ್ಟ್ಯಾಂಡ್ ಇದೆ. ಅಲ್ಲಿಂದ ಆಟೋ ಹತ್ಕೊಂಡು ನಾವು ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ. ನಾವು ಅಲ್ಲಿಂದ ತಾಡಪತ್ರಿ ಅನ್ನೋ ಪ್ಲೇಸ್ಗೆ ಹೋಗಬೇಕು. ತಾಡಪತ್ರಿಗೆ ಹೋಗ್ಬೇಕಂದ್ರೆ ಗುತ್ತಿ ಬಸ್ ಸ್ಟ್ಯಾಂಡ್ಗೆ ಹೋಗಬೇಕು. ಓಕೆ, ಇಲ್ಲಿ ಈಗ ನಾವು ಆಟೋದಲ್ಲಿ ಹೋಗುವಾಗ ಸ್ವಲ್ಪ ರೈಲ್ವೆ ಸ್ಟೇಷನ್ ಹತ್ರ ರಸ್ತೆಗಳಷ್ಟು ಚೆನ್ನಾಗಿಲ್ಲ. ಮುಂದೆ ಹೋಗ್ತಾ ಹೋಗ್ತಾ ರಸ್ತೆಗಳು ಚೆನ್ನಾಗಿರ್ಬೋದು. ಇಲ್ಲಿ ಬೆಳಗ್ಗೆ ಸಮಯದಲ್ಲಿ ಅಷ್ಟೊಂದು ಜನಸಂಚಾರ ಇಲ್ಲ. ಎರಡು ಕಡೆ ನೋಡಿದರೆ ಸ್ವಲ್ಪ ಅಂಗಡಿಗಳೆಲ್ಲ ಕಾಣಿಸ್ತಾ ಇದೆ, ಆದರೆ ಅಂಗಡಿಗಳಲ್ಲಿ ಯಾರು ಕೂಡ ಜನ ಇಲ್ಲ. ಸಾಯಂಕಾಲದ ಹೊತ್ತಿಗೆ ಇಲ್ಲಿ ತುಂಬ ಜನಸಂಚಾರ ಇರ್ಬೋದು ಅಂತ ನಮಗೆ ಅಂದಾಜು ಸಿಗ್ತಾ ಇದೆ. ನೋಡಿ, ಇಲ್ಲಿಂದ ಸ್ವಲ್ಪ ರಸ್ತೆ ಎಲ್ಲ ಚೆನ್ನಾಗಿದೆ. ಮತ್ತು ಆಂಧ್ರ ಪ್ರದೇಶದ ಮನೆಗಳೆಲ್ಲ ನಮಗೆ ಕಾಣಿಸ್ತಾ ಇದೆ ಯಾವ ರೀತಿ ಇದೆ ಅಂತೇಳಿ. ನೋಡಿ, ಇಲ್ಲಿಂದ ರಸ್ತೆ ಚೆನ್ನಾಗಿದೆ. ಇಲ್ಲಿಂದ ಮುಂದಕ್ಕೆ ನೋಡಬೇಕು ಎಷ್ಟು ದೂರ ಇದೆ ಅಂತೇಳಿ. ನಮಗೊಂದು 2 ಕಿಲೋಮೀಟರ್ ತೋರಿಸ್ತಾ ಇದೆ ಗೂಗಲ್ ಮ್ಯಾಪ್ನಲ್ಲಿ. ಇಲ್ಲಿಂದ ಆಟೋದಲ್ಲಿ ಬಸ್ ಸ್ಟ್ಯಾಂಡಿಗೆ 30 ರೂಪಾಯಿ ಚಾರ್ಜ್ ಮಾಡ್ತಾರೆ ಒಬ್ಬರಿಗೆ. ನೋಡಿ, ಇಲ್ಲಿ ಇನ್ನೊಂದು ಆಟೋದಲ್ಲಿ ಯಾರು ಹತ್ಕೊಳ್ತಾ ಇದ್ದಾರೆ. ಓಕೆ, ಈಗ ಇಲ್ಲಿಂದ ಸ್ವಲ್ಪ ನಮಗೆ ಹೈವೇ ಥರ ಸಿಗ್ತಾ ಇದೆ, ರೋಡ್ ಚೆನ್ನಾಗಿದೆ ಇಲ್ಲಿಂದ ಹೋಗ್ತಾ ಇರೋದು. ಓಕೆ, ನೋಡೋಣ ಮುಂದೆ. ಈಗ ಒಂದು 1 ಕಿಲೋಮೀಟ್ರಷ್ಟು ಬಂದಿದ್ದೀವಿ. ಈ ಕಡೆ ಇಲ್ಲಿ ಬಂದಾಗ ಬಸ್ ಸ್ಟ್ಯಾಂಡ್ ಹತ್ತಿರ ಸ್ವಲ್ಪ ಜನಸಂಚಾರ ಕಾಣಿಸ್ತಾ ಇದೆ. ಇಲ್ಲಿ ಮಾರ್ಕೆಟ್ ಇದ್ದಂಗಿದೆ, ಸ್ವಲ್ಪ ಜನ ಎಲ್ಲ ಓಡಾಡ್ತಾ ಇದ್ದಾರೆ. ಇಲ್ಲಿ ತರಕಾರಿ ಮಾರ್ಕೆಟ್ ಏನೋ ಇದ್ದಂಗಿದೆ ಆಂಧ್ರ ಪ್ರದೇಶದ. ನೋಡಿ, ಇಲ್ಲಿ ಕಾಣಿಸ್ತಿದೆ ತರಕಾರಿ ಮಾರ್ಕೆಟು. ಒಳಗಡೆ ಪೂರ್ತಿ ತರಕಾರಿಗಳನ್ನೆಲ್ಲ ಈಗ ತಗೊಂಡು ಬಂದು ಮಾರೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ ವ್ಯಾಪಾರಿಗಳು. ಇಲ್ಲಿ ಸ್ವಲ್ಪ ಜನಸಂಚಾರ ಇದೆ ಮಾರ್ಕೆಟ್ ಪ್ಲೇಸ್ನಲ್ಲಿ. ಇದು ಸುಮಾರು 5 ಗಂಟೆ, ಬೆಳಿಗ್ಗೆ 5 ಗಂಟೆ ಆಗಿದೆ. ಇಲ್ಲಿಂದ ಇನ್ನು ಬಸ್ ಸ್ಟ್ಯಾಂಡಿಗೆ ಎಷ್ಟು ದೂರ ಇದೆ ಅಂತ ಗೊತ್ತಿಲ್ಲ. ಓಕೆ, ಈಗ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ.
ಸ್ನೇಹಿತರೆ, ಆಂಧ್ರ ಪ್ರದೇಶದ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ಆಂಧ್ರ ಪ್ರದೇಶದ ಬಸ್ ಸ್ಟ್ಯಾಂಡ್ನಲ್ಲಿ ಬಸ್ಗಳು ನಿಂತಿದೆ. ಇದು ಗೌರ್ಮೆಂಟ್ ಬಸ್ಸೋ ಪ್ರೈವೇಟ್ ಬಸ್ಸೋ ಗೊತ್ತಾಗ್ತಾ ಇಲ್ಲ, ವಿಚಾರಿಸ್ಬೇಕು. ಏನೋ ಬರೆದಿದೆ, ಅನಂತಪುರ ಅಂತ ಏನೋ ಬರೆದಿದೆ. ಈಗ ನಾವು ಗುತ್ತಿಯಲ್ಲಿದ್ದೀವಿ. ಗುತ್ತಿಯಿಂದ ಅನಂತಪುರಕ್ಕೆ ಹೋಗೋ ಬಸ್ ಇದು. ಓಕೆ, ಸಾಕಷ್ಟು ಬಸ್ಸುಗಳಿದೆ. ರಾತ್ರಿ ಹೊತ್ತು ಎಲ್ಲವನ್ನು ನಿಲ್ಲಿಸಿದಾರೆ ಅನಿಸುತ್ತೆ. ಬೆಳಿಗ್ಗೆ ಮೂವ್ಮೆಂಟ್ ಆಗ್ಬೋದು. ಈಗ ನಾವಿಲ್ಲಿಂದ ತಾಡಪತ್ರಿಗೆ ಹೋಗಬೇಕು. ತಾಡಪತ್ರಿಗೆ ಬಸ್ ಎಲ್ಲಿ ಸಿಗುತ್ತೆ? ಓಕೆ, ಒಳಗಡೆ ಈ ಕಡೆಯಿಂದ ಹೋಗೋಣ. ಸ್ನೇಹಿತರೆ, ಬಸ್ ಸ್ಟ್ಯಾಂಡ್ನಲ್ಲಿ ಕುಡಿಯೋದಕ್ಕೆ ನೀರಿಟ್ಟಿದ್ದಾರೆ ಆಂಧ್ರ ಪ್ರದೇಶದಲ್ಲಿ. ನೋಡಿ, ಬಸ್ ಸ್ಟ್ಯಾಂಡ್ ಯಾವ ರೀತಿ ಇದೆ ಅಂತೇಳಿ. ಬಸ್ ಸ್ಟ್ಯಾಂಡಲ್ಲಿ ಜನ ಎಲ್ಲ ಕೂತಿದ್ದಾರೆ. ಬೆಳಿಗ್ಗೆ ಬಸ್ಸಿಗೆ ಕಾಯ್ತಾ ಇದ್ದಾರೆ.
ಸ್ನೇಹಿತರೆ, ನಾನೀಗ ಆಂಧ್ರ ಪ್ರದೇಶದ ಗುತ್ತಿ ಅನ್ನುವಂತಹ ಸ್ಥಳದಲ್ಲಿದ್ದೀನಿ.
ಬೆಳಿಗ್ಗೆ ಬಸ್ ಮೂವ್ ಆಯ್ತಾ ಇಲ್ವಾ ಅಂತ ಕಾಯ್ತಾ ಇದ್ದಾರೆ.
ಆಂಧ್ರ ಪ್ರದೇಶದ ಬಸ್ಗಳು ಯಾವ್ಯಾವ ರೀತಿ ಇದೆ ಅಂತ ಕಾಣಿಸ್ತಾ ಇದೆ. ನಾವು ಇಲ್ಲಿಂದ ಗುತ್ತಿಯಿಂದ ತಾಡಪತ್ರಿಗೆ ಹೋಗಬೇಕು. ಆದರೆ ಆಗಲೇ ನೋಡ್ತಾ ಇದ್ದೀನಿ, ಗುತ್ತಿಯಿಂದ ಅನಂತಪುರಕ್ಕೆ ಬಸ್ಗಳು ಬರ್ತಾ ಇದೆ. ತಾಡಪತ್ರಿಗೆ ಒಂದು ಬಸ್ ಬಂದಿಲ್ಲ. ಎಷ್ಟೊತ್ತಿಗೆ ಬಸ್ ಬರುತ್ತೆ ಅಂತ ಗೊತ್ತಿಲ್ಲ. ತಾಡಪತ್ರಿಗೆ ನಾವು ಹೋಗಬೇಕು. ನೋಡೋಣ ಯಾವಾಗ ಬಸ್ ಬರುತ್ತೆ ಅಂತ. ಸ್ನೇಹಿತರೆ, ಈ ದೃಶ್ಯ ನೀವು ನೋಡ್ತಾ ಇರೋದು ಆಂಧ್ರ ಪ್ರದೇಶದ ಗುತ್ತಿ ಅನ್ನುವಂತಹ ಸ್ಥಳದಲ್ಲಿ. ನೋಡಿ, ಈ ರೀತಿ ಒಂದು ಬೆಟ್ಟ ಇದೆ. ಆಂಧ್ರ ಪ್ರದೇಶದ ಗುತ್ತಿ ಎಂಬ ಸ್ಥಳದಲ್ಲಿ ಈ ರೀತಿಯ ಒಂದು ಬೆಟ್ಟ ಕಾಣಿಸುತ್ತೆ. ಆಂಧ್ರ ಪ್ರದೇಶದಲ್ಲಿ ಸೂರ್ಯೋದಯ, ಸೂರ್ಯ ಮೇಲಕ್ಕೆ ಬರ್ತಾ ಇದ್ದಾನೆ, ಕೆಂಪಾಗಿ ಕಾಣಿಸ್ತಾ ಇದೆ.
ಇದೀಗ ತಾನೇ
ಸ್ವಲ್ಪ ಮೇಲ್ಗಡೆ ಬಂದಿದಷ್ಟೇ ಸೂರ್ಯ. ಓಕೆ, ಸೂರ್ಯೋದಯದ ದೃಶ್ಯ ನಿಮಗೆ ಈಗ ಕಾಣಿಸ್ತಾ ಇದೆ. ಇಲ್ಲಿ ಒಂದು ಸುಂದರವಾದ ದೇವಾಲಯ ಕಾಣಿಸ್ತಾ ಇದೆ ನೋಡಿ. ಸ್ನೇಹಿತರೆ, ಆಂಧ್ರ ಪ್ರದೇಶದ ಗದ್ದೆಗಳು ಯಾವ ರೀತಿ ಕಾಣಿಸ್ತಾ ಇದೆ ನೋಡಿ. ಕೃಷಿ ಭೂಮಿ, ಆಂಧ್ರ ಪ್ರದೇಶದ ಕೃಷಿ ಭೂಮಿ. ಬಯಲು ಪ್ರದೇಶ ಇದೆ, ಸಮತಟ್ಟಾದ ಪ್ರದೇಶ ಇದೆ. ಕೆಲವೊಂದು ಕಡೆ ಮಾತ್ರ ಬೆಟ್ಟ ಗುಡ್ಡಗಳು, ಹೆಚ್ಚಿನ ಭಾಗದಲ್ಲಿ ಸಮತಟ್ಟಾದ ಪ್ರದೇಶಗಳಿದೆ. ಗಿಡ ಮರಗಳ ಸಂಖ್ಯೆ ಬಹಳ ಕಡಿಮೆ ಆಂಧ್ರ ಪ್ರದೇಶದಲ್ಲಿ. ಮರ ಗಿಡಗಳೇ ಕಾಣಿಸ್ತಾ ಇಲ್ಲ ಜಾಸ್ತಿ, ಅಷ್ಟೊಂದು ಕಾಣಿಸ್ತಾ ಇಲ್ಲ. ಮೋಡಗಳ ಮರೆಯಲ್ಲಿ ಸೂರ್ಯ ಉದಯಿಸ್ತಾ ಇದ್ದಾನೆ ನೋಡಿ. ಇದೆಲ್ಲ ಆಂಧ್ರ ಪ್ರದೇಶದ ಕೃಷಿ ಭೂಮಿ.
ಇನ್ನು ಯಾವುದೇ ಕೃಷಿಯನ್ನ ಮಾಡ್ತಾ ಇಲ್ಲ ಇವಾಗ. ಮಳೆಗಾಲ ಆರಂಭ ಆದಮೇಲೆ ಕೃಷಿ ಚಟುವಟಿಕೆಗಳು ನಡೀಬೋದು. ಇಲ್ಲೇನೋ ಕೃಷಿ ಮಾಡಿದ್ದಾರೆ, ಗೊತ್ತಾಗ್ತಾ ಇಲ್ಲ ಏನು ಅಂತೇಳಿ.
ನೋಡಿ, ಈ ರೀತಿ ಎಲ್ಲ ಕೃಷಿ ಭೂಮಿಯನ್ನು ರೆಡಿ ಮಾಡ್ಕೊಂಡಿದ್ದಾರೆ. ನೋಡಿ, ಇಲ್ಲಿ ಸ್ವಲ್ಪ ಹಚ್ಚ ಹಸಿರಾಗಿ ಕಾಣಿಸ್ತಾ ಇದೆ ಕೃಷಿ ಭೂಮಿ. ಇಲ್ಲಿ ಏನು ಕೃಷಿ ಮಾಡಿದ್ದಾರೆ ಅಂತ ಗೊತ್ತಾಗ್ತಿಲ್ಲ, ಏನೋ ಹುಲ್ಲುಗಳ ಥರ ಕಾಣಿಸ್ತಾ ಇದೆ. ಏನು ಕೃಷಿ ಗೊತ್ತಾಗ್ತಿಲ್ಲ, ಇದು ಹುಲ್ಲಿರ್ಬೋದು. ಓಕೆ, ಇಲ್ಲಿ ಮನೆಗಳನ್ನೆಲ್ಲ ಯಾವ ರೀತಿ ಕಟ್ಟಿದ್ದಾರೆ ನೋಡ್ಬೋದು. ಇದು ಯಾವುದೋ ಒಂದು ಊರು, ಗೊತ್ತಾಗಲಿಲ್ಲ ಓದೋದಕ್ಕೆ. ಇಲ್ಲಿ ಮುಂದೆ ಒಂದು ದೇವಸ್ಥಾನ ಇದೆ, ಅದರ ಹೆಸರನ್ನು ಓದೋದಕ್ಕೆ ಪ್ರಯತ್ನ ಪಡ್ತೀನಿ.
ಶ್ರೀ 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 ಬಾಲರಂಗನಾಥ ಸ್ವಾಮಿ ದೇವಾಲಯ. ಓದಕ್ ಬರ್ತಾ ಇಲ್ಲ. ಬಾಲರಂಗನಾಥ ದೇವಾಲಯ ಇರಬೇಕು. ಕೋದಂಡ ರಂಗನಾಥನ, ಬಾಲಿಕಾ ರಂಗನಾಥ, ಗೊತ್ತಾಗ್ತಿಲ್ಲ ಓದೋದಕ್ಕೆ. ಓಕೆ, ಬೆಟ್ಟಗಳ ಸಾಲು ಕಾಣಿಸ್ತಾ ಇದೆ. ಬೆಟ್ಟಗಳು ಅಲ್ಲಿ ಮೂರು ಲೇಯರ್ನಲ್ಲಿ ಬೆಟ್ಟಗಳು ಕಾಣಿಸ್ತಾ ಇದೆ. ಒಂದಾದ ಮೇಲೆ ಒಂದು ಬೆಟ್ಟ ಕಾಣಿಸ್ತಾ ಇದೆ. ಒಂದು ಬೆಟ್ಟದ ಹಿಂದೆ ಇನ್ನೊಂದು ಬೆಟ್ಟ, ಅದರ ಹಿಂದೆ ಇನ್ನೊಂದು ಬೆಟ್ಟ, ಆ ರೀತಿ ಕಾಣಿಸ್ತಾ ಇದೆ. ಪೂರ್ತಿ ಬೆಟ್ಟದ ಸಾಲುಗಳಿದೆ ನೋಡಿ. ಸೂರ್ಯ ಮೆಲ್ಲ ಮೆಲ್ಲನೆ ಮೇಲೇರ್ತಾ ಇದ್ದಾನೆ. ಪಕ್ಕದಲ್ಲಿ ರೈಲ್ವೆ ಟ್ರ್ಯಾಕ್ ಕೂಡ ಇದೆ.